ಇನ್ನು ವಿದೇಶದಲ್ಲಿ ನಮ್ಮೂರ್ನ ವಡೆ ಬಜ್ಜಿ ರೇಟು ಎಷ್ಟಿರ್ಬೋದು ಅಂತ ಒಂದು ಡೌಟ್ ಇರುತ್ತಲ್ವಾ? ನಮ್ಮ ದೇಶದ ದೊಡ್ಡ ವ್ಯಕ್ತಿ ಹೇಳಿರೋ ಮಾತನ್ನ ಇಷ್ಟೊಂದು ಇನ್ಸ್ಪಿರೇಷನ್ ಆಗಿ ತಗೊಂಡು ವಿದೇಶಕ್ಕೆ ಬಂದು ವಡೆ ಬಜ್ಜಿ ಮಾರ್ತಾರಲ್ಲ ಗುರು. ಯುವಕರಿಗೆ ಪಕೋಡ ವಡೆ ಬಜ್ಜಿ ಶಾಪ್ನ ಇಡಿ ಅಂತ ಇನ್ಸ್ಪಿರೇಷನ್ ಮಾಡಿದ ನಮ್ಮ ಪ್ರೀತಿಯ ದೊಡ್ಡ ವ್ಯಕ್ತಿ ಯಾರು ಅಂತ ನೀವು ಕಮೆಂಟ್ ಮಾಡಿ. ಮಲೇಷಿಯಾ ದೇಶದ ಕೊಲಾಲಂಪುರ್ನ ಕೆ ಎಲ್ ಸೆಂಟ್ರಲ್ ಹತ್ರ ಲಿಟಲ್ ಇಂಡಿಯಾದಲ್ಲಿ ವಡೆ ಬಜ್ಜಿ ಉದ್ದಿನ ವಡೆ ಎಲ್ಲ ಹೆಂಗೈತೆ ಅಂತ ನಾನು ಹೇಳ್ತೀನಿ. ಯಾವ ಯಾವ ಬಜ್ಜಿ ಬೋಂಡ ಇದೆ ಅಂತ ನೋಡ್ಬಿಡೋ ಬನ್ನಿ ಮೊದಲು.
Uh, banana, fried banana.
Banana, okay okay.
You got the onion bhaji here. You got fried uh, the maravali kizhangu.
ಹ್ಞೂ.
This one the green bean.
English ಭಾಷೆ, ಮಲೇಷಿಯಾ ಭಾಷೆ, ತಮಿಳ್ ಭಾಷೆ ಮೂರನ್ನು ಮಿಕ್ಸ್ ಮಾಡಿ ಮಾತಾಡ್ತಾವ್ರೆ, ಏನು ಅರ್ಥ ಆಗ್ತಿಲ್ಲ. ಸೊ ನಮಗೆ ಗೊತ್ತಾಯ್ತೈತೆ ಏನೇನು ಐತೆ ಅಂತ. ನಿಮಗೆ ಇಷ್ಟ ಐಟಮಲ್ಲಿ ಏನೇನು ಇಷ್ಟ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಉಡುಪಿ ಹೋಟ್ಲಲ್ಲಿ ಮಾಡೋ ತೂತೊಡೆ ಇಷ್ಟ, ಮತ್ತೆ ನಮ್ಮನೇಲಿ ಮಾಡೋ ತಿಥಿ ವಡೆ ಇಷ್ಟ. ತೂತೊಡೆ ಅಂದ್ರೆ ಉದ್ದಿನ ವಡೆ, ತಿಥಿ ವಡೆ ಅಂತಂದ್ರೆ ಮಸಾಲ ವಡೆ, ಅಂದ್ರೆ ಕಡಲೆಬೇಳೆ ವಡೆ. ನಮ್ಗೇನ್ ಇಷ್ಟ ಅದನ್ನ ತಾನೇ ತಗೋಬೇಕು, ಅದು ವಿದೇಶಕ್ಕೆ ಹೋಗ್ಲಿ ಸ್ವದೇಶದಲ್ಲಿರ್ಲಿ. ಸೊ ಹಂಗಾಗಿ ನಾನು ವಡೆ ತಗೋತಾ ಇದೀನಿ, ಮಸಾಲೆ ವಡೆ ಒಂದು ಮತ್ತೆ ಉದ್ದಿನ ವಡೆ ಒಂದು ತಗೋತಾ ಇದೀನಿ. ನೋಡಕ್ ನೋಡಿ, ಈ ತರಕಾರಿ ತಗೊಳಕ್ ಬುಟ್ಟಿ ಎಲ್ಲ ಕೊಡ್ತಾರೆ ನೋಡಿ, ಅದೇ ರೀತಿ ಐತೆ. ಅದ್ರ ಜೊತೆಗೆ ಇನ್ನೊಂದು ಎಕ್ಸ್ಟ್ರಾ ಒಂದು ತೂತೊಡೆ ಹಾಕ್ತಾ ಇದೀನಿ. ಇದೇನೋ ಈರುಳ್ಳಿ ಬೋಂಡ ಅಂತೇನೋ ಅಂತಂದ್ರು. ಸೊ ಹಾಗಾಗಿ ಅದೊಂದು ತಗೋ, ಈರುಳ್ಳಿ ಬಜ್ಜಿ. ಸೊ ಈರುಳ್ಳಿ ಬಜ್ಜಿನೂ ತಗೋತಾ ಇದೀನಿ. ಬನ್ನಿ ಮಲೇಷಿಯಾ ದೇಶದ ವಡೆ ಬಜ್ಜಿ ಎಲ್ಲ ಹೆಂಗೈತೆ ಅಂತ ನೋಡ್ಬಿಡವ. ಇದ್ರ ಜೊತೆಗೆ ಟೀ ಕೊಡ್ತಾರೆ, ಒಂದು ಟೀ ತಗೋಬಿಡವ. ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯ, ಸೊ ನಮ್ಮ ದೇಶದ ದೊಡ್ಡೋರು ಹೇಳಿದ್ರು ಅಂತ ಇವ್ರು ಬಂದು ಇಲ್ಲಿ ವಡೆ ಬಜ್ಜಿ ಪಕೋಡ ಮಾರ್ತಾ ಇಲ್ಲ. ಸೊ ಇವರು ನೂರಾರು ವರ್ಷದಿಂದ ಬಂದು ಇಲ್ಲೇ ಸೆಟ್ಲ್ ಆಗಿರೋರು ತಮಿಳ್ನವರು. ಮಸಾಲಾ ಟೀ ಮತ್ತೆ ಬ್ರೂ ಕಾಫಿ ಇದೆ. ಸೊ ಸದ್ಯಕ್ಕೆ ಟೀ ತಗೊಂಡ್ರೆ ಸರಿ, ವಡೆ ಬಜ್ಜಿ ತಿನ್ನಕ್ಕೆ ಟೀನೇ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಮಲೇಷಿಯಾ ದೇಶದ ಕೊಲಾಲಂಪುರಲ್ಲಿ ಈ ಜಾಗದಲ್ಲಿ ಇವರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ವಡೆ ಬಜ್ಜಿ ಸೇಲ್ ಮಾಡ್ತಾ ಇರಂತೆ. ಎರಡನೇ ಜನರೇಷನ್ ಅವರಂತೆ ಇವರು. ಮೂಲ ತಮಿಳು, ತಮಿಳ್ನಾಡು, ಭಾರತ. ಫ್ಯಾಮಿಲಿ ಎಲ್ಲ ಸ್ವತಂತ್ರ ಪೂರ್ವದಲ್ಲೇ ವಲಸೆ ಬಂದ್ಬಿಟ್ಟವ್ರೆ. ಇವಾಗ ಮಲೇಷಿಯಾ ಸಿಟಿಸನ್. ಆರ್ ವಿ, ನೀವು ವಡೆ ತಿನ್ನಕ್ ಬಂದಿದ್ಯಾ, ಅವ್ರ ಮೂಲ ತಿಳ್ಕೊಳಕ್ ಬಂದಿದ್ಯಾ ಅಂತಂದ್ರೆ, ಸದ್ಯಕ್ಕೆ ಇವಾಗ ಮೂಲ ತಿಳ್ಕೊಂಡಾದ್ಮೇಲೆ ವಡೆ ಮತ್ತೆ ಟೀ ಕುಡಿಯಕ್ ಬಂದಿದ್ದೀನಿ. ಟೀ ಮಾತ್ರ ಅದ್ಭುತವಾಗೈತೆ, ಒಳ್ಳೆ ಮಸಾಲ ಟೀ, ಸಖತ್ ನೆಮ್ಮದಿ ಆಗೋಯ್ತು. ತುಂಬಾ ದಿವಸದಿಂದ ಈ ಥರ ಟೀಯೇ ಕುಡಿದಿರಲಿಲ್ಲ ಮಲೇಷಿಯಾದಲ್ಲಿ. ಸೊ ನೆಮ್ಮದಿ ಆಗೋಯ್ತು ಇವಾಗ. ಮನೇಲಿ ಶುಂಠಿ ಏಲಕ್ಕಿನೆಲ್ಲ ಹಾಕ್ಬಿಟ್ಟು ಟೀ ಮಾಡೋದು ಹೆಂಗಿರುತ್ತೆ, ಸೇಮ್ ಹಂಗೆ ಐತೆ, ಸ್ವಲ್ಪ ಗಟ್ಟಿ ಇಲ್ಲ, ನೀರು ನೀರು ಹಂಗೈತೆ ಅಷ್ಟೇ. ಸೊ ನೆಕ್ಸ್ಟು ವಡೆ ತಿನ್ನೋ ಬನ್ನಿ, ಅದ್ರ ಜೊತೆಗೆ ಮೂರು ರೀತಿ ಸಾಂಬಾರು ಚಟ್ನಿ ಎಲ್ಲ ಐತೆ. ಸೊ ಹಾಕೊಂಡು ತಿನ್ನವ ವಡೆ ಬಜ್ಜಿ ಹೆಂಗೈತೆ ಅಂತ ನೋಡ್ಬಿಡವ. ನಮ್ಮೂರಲ್ಲಿ ವಡೆ ಬಜ್ಜಿ ಎಲ್ಲ ತಗೊಳಕ್ ಶಾಪ್ಗೆ ಹೋದ್ರೆ ಒಂದೇ ಒಂದು ಫಸ್ಟ್ ನಾವು ಕೇಳೋ ಡೈಲಾಗ್ ಏನ್ ಹೇಳಿ, ಬಿಸಿ ಬಿಸಿ ಇದೆಯಾ ಅಂತ, ಇಲ್ಲಾಂದ್ರೆ ಬಿಸಿ ಬೇಕು ಅಂತ. ಇಲ್ಲಿ ಎರಡೂ ಇಲ್ಲ. ಎಣ್ಣೆಗೆ ಹಾಕ್ದಾಗ ಬಿಸಿ ಇತ್ತು ಅಂತಂದ್ರು. ಸೊ ನಮ್ ಡೈಲಾಗ್ ನಮ್ಗೆ ಹೊಡಿತಾವ್ರೆ. ನಮ್ಮ ಅಪ್ಪನೂ ವಡೆ ಬಜ್ಜಿ ಮಾರ್ತಾ ಇದ್ರು. ಸೊ ಅವ್ರ ಹತ್ರ ಬಿಸಿ ಇದೆಯಾ ಅಂತ ಕೇಳಿದಾಗ ಅವರು ಇದೇ ಡೈಲಾಗ್ ಹೊಡಿತಿದ್ರು. ನಮ್ ಡೈಲಾಗ್ ನಮ್ಗೆ ಹೊಡಿತಾವ್ರೆ. ಸೊ ವಡೆನ ತಿಂತಾ ಇದೀನಿ, ಮಸಾಲೆ ವಡೆನ ಫಸ್ಟು. ಸೊ ಚಟ್ನಿಗೆ ಇದಕ್ಕೆಲ್ಲ ಹಾಕೊಂಡು, ಚಟ್ನಿ ಎಲ್ಲ ತುಂಬ ಖಾರ ಎಲ್ಲ ಕಡಿಮೆ ಐತೆ, ಮೈಲ್ಡ್ ಆಗೈತೆ. ವಡೆ ಓಕೆ, ಜಾಸ್ತಿ ಆಡಿಸ್ಬಿಟ್ಟವ್ರೆ. ಈ ಕಡಲೆಬೇಳೆ ಥರ ಸಿಗ್ಬೇಕಲ್ವಾ, ಆ ಥರ ಸಿಗ್ತಾ ಇಲ್ಲ, ಫುಲ್ ನೈಸಾಗಿ ಆಗ್ಬಿಟ್ಟೈತೆ. ಮಸಾಲೆ ವಡೆಯಲ್ಲಿ ಯಾವಾಗಲೂ ಸ್ವಲ್ಪ ಕಡಲೆಬೇಳೆ ಎಲ್ಲ ಸಿಗ್ತಾ ಇರಬೇಕು, ಅವಾಗ ಮಜಾ ಬರುತ್ತೆ. ಸೊ ಸ್ವಲ್ಪ ನೈಸ್ ಆಗ್ಬಿಟ್ಟೈತೆ. ಈ ವಿದೇಶಿ ಮಸಾಲ ವಡೆಗೆ ಹತ್ತು ಸ್ಟಾರ್ಗೆ ಏಳು ಸ್ಟಾರ್ ಕೊಡ್ಬೋದು. ಮುಂದಿನ ನನ್ನ ನಿಲ್ದಾಣ ತೂತೊಡೆ ಕಡೆಗೆ, ಅಂದರೆ ಉದ್ದಿನ ವಡೆಗೆ. ಸೊ ಮುರಿಯೋಕ್ಕೇ ಗಟ್ಟಿ ಗಟ್ಟಿಯಾಗೈತೆ, ಹಿಟ್ಟಿಟ್ಟು ರೀತಿ ಐತೆ, ಒಳಗಡೆ ಗೊತ್ತಾಗ್ಬಿಡ್ತಾ ಇದೆ. ಸೊ ಕ್ರಂಚಿನೆಸ್ ಅಂತೂ ಇಲ್ಲ ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ. ಸೊ ತಿನ್ನವ ಬನ್ನಿ ಹೆಂಗೈತೆ ಅಂತ ನೋಡ್ಬಿಡವ. ವಿತೌಟ್ ಚಟ್ನಿ. ವಡೆನೂ ಬೆಂದಿಲ್ಲ, ಹಿಟ್ಟು ಉಬ್ಬಿಲ್ಲ. ಸೊ ತಿನ್ನಕ್ಕೆ ಚೆನ್ನಾಗಿಲ್ಲ, ಇದಕ್ಕೆ ನೋ ಸ್ಟಾರ್. ಚಟ್ನಿ ಮತ್ತೆ ಸಾಂಬಾರಲ್ಲಿ ಹಾಕೊಂಡು ನೋಡ್ಬಿಡವ. ಇನ್ನೇನು ತಗೊಂಡ್ಮೇಲೆ ಖಾಲಿ ಮಾಡಲೇಬೇಕಲ್ವಾ, ಬಿಸಾಕ್ಬಾರ್ದು. ಹಂಗಾಗಿ ಚಟ್ನಿ ಸಾಂಬಾರಲ್ಲಿ ತಗೊಬಿಡವ ಅಷ್ಟೇ. ಚಟ್ನಿ ಸಾಂಬಾರ್ ಜೊತೆ ತಿಂದ್ರೆ ಏನೋ ಒಂದ್ ವಡೆ ತಿನ್ಕೋಬೋದು, ಇಲ್ಲ ಹಾಗೆ ಮೂರು ವಡೆ ತಿಂತು ಅಂದ್ರೆ ಖಂಡಿತ ಹೊಟ್ಟೆ ನೋವು ಬರೋದಂತೂ ಗ್ಯಾರಂಟಿ.
ಇಲ್ಲ, ಒಳಗಡೆ ಇಟ್ಟಿತ್ತು, ಬೆಂದಿಲ್ಲ.
ನೆಕ್ಸ್ಟ್ ಕೊನೆಯ ನಿಲ್ದಾಣ ಈರುಳ್ಳಿ ಬಜ್ಜಿ ಹೆಂಗೈತೆ ಅಂತ ನೋಡ್ಬಿಡವ. ಈರುಳ್ಳಿ ಬಜ್ಜಿಲಿ ಈರುಳ್ಳಿ ಕಡಿಮೆ ಐತೆ, ಕ್ರಂಚಿಯಾಗೈತೆ, ಟೀ ಜೊತೆ ನಂಚ್ಕೊಂಡ್ ತಿನ್ನಕ್ಕೆ ಚೆನ್ನಾಗೈತೆ. ಈ ಈರುಳ್ಳಿ ಬಜ್ಜಿಗೆ ಹತ್ತು ಸ್ಟಾರ್ಗೆ ಐದು ಸ್ಟಾರ್ ಕೊಡ್ಬೋದು. ಏನಕ್ಕೆ ಅಂದ್ರೆ ಈರುಳ್ಳಿ ಬಜ್ಜಿಲಿ ಈರುಳ್ಳಿನೇ ಜಾಸ್ತಿ ಇಲ್ಲ, ಹಾಗಾಗಿ. ಈ ತೊಳೆಯೋದು ನಮ್ಮೂರ್ ಸ್ಟೈಲೆಲ್ಲ ಇಟ್ಟವ್ರೆ. ಇನ್ನು ವಿದೇಶದಲ್ಲಿ ನಮ್ಮೂರ್ನ ವಡೆ ಬಜ್ಜಿ ರೇಟು ಎಷ್ಟಿರ್ಬೋದು ಅಂತ ಒಂದು ಡೌಟ್ ಇರುತ್ತಲ್ವಾ, ಅದಕ್ಕೆ ಉತ್ತರ ಜಸ್ಟ್ ಒಂದು ರೂಪಾಯಿ. ಹೌದು, ಒಂದು ವಡೆ ಒಂದು ಬಜ್ಜಿಗೆ ಒಂದು ರೂಪಾಯಿ ಅಷ್ಟೇ. ಸೊ ಏನು ತೊಗೊಂಡ್ರು ಒಂದು ರೂಪಾಯಿ. ಒಂದು ರೂಪಾಯಿ ಅಂದರೆ ಇಂಡಿಯನ್ ಕರೆನ್ಸಿಲಿ ಒಂದು ರೂಪಾಯಿ ಹಾಕೋಬಿಡಿ, ಮಲೇಷಿಯಾ ದುಡ್ಡಲ್ಲಿ ಒಂದು ರೂಪಾಯಿ ಅಂದರೆ ಒಂದು ರಿಂಗೆಟ್ಟು. ಟೀಗೆ ಎರಡು ರಿಂಗೆಟ್ಟು, ಒಟ್ಟು ಐದು ರಿಂಗೆಟ್ ಕೊಟ್ಟಿದ್ದೀನಿ. ಒಂದು ರಿಂಗೆಟ್ಗೆ ಹದಿನೆಂಟು ರೂಪಾಯಿ ಇಂಟು ಹಾಕೋಬಿಡಿ. ಸೊ ಎಷ್ಟು ಪ್ರೈಸ್ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ, ತೊಂಬತ್ತು ರೂಪಾಯಿ ಆಗುತ್ತೆ. ನಮ್ಮೂರ್ನ ಕುರುಕ್ ತಿಂಡಿಗಳು ವಿದೇಶದಲ್ಲಿ ಸಿಗ್ತಾ ಇರೋದೇ ದೊಡ್ಡ ವಿಷಯ. ಒಂಚೂರು ಟೇಸ್ಟಲ್ಲಿ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ. ನೀವೇನಾದರೂ ಊರ್ ಕಡೆ ಹೋಗ್ತಿದ್ರೆ ಹಂಗೆ ಮಲೇಷಿಯಾಗೆ ಬಂದು ಕೊಲಾಲಂಪುರಲ್ಲಿ ಕೆ ಎಲ್ ಸೆಂಟ್ರಲ್ಲಿ ಈ ವಡೆ ಬಜ್ಜಿನ ಒಂದ್ಸಲಿ ಟ್ರೈ ಮಾಡ್ಬಿಡಿ. ಆರ್ ವಿ ಜಾಸ್ತಿ ಆಯಿತು ಅಂತೀರಾ? ಸರಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.